Hello friends, welcome to Shaila's kitchen. ಬನ್ನಿ, ನಾನಿವತ್ತು ಕಾರ್ನ್ದು ಒಂದು ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾವಿದನ್ನ ಕಾರ್ನ್ ಮನೆಗೆ ತೊಗೊಂಡು ಬಂದಿರ್ತೇವಲ್ಲ, ಹಸಿ ಕಾರ್ನು ನೋಡಿ, ಇದನ್ನು ನಾನು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ನಾನು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಒಂದು ಗ್ಲಾಸ್ನಷ್ಟು. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ಇದನ್ನು ಒಂದೆರಡು ಮೂರು ವಿಜಲ್ನ ಕೂಗಿಸ್ಕೊತೀನಿ ನಾನು. ಸೊ ಇದು ಕುದ್ಮೇಲೆ ಇದನ್ನು ನಮ್ಗೆ ಯಾವುದ್ರಲ್ಲಿ ಇಷ್ಟ ಆಗುತ್ತೆ ಅಂದರೆ ಲೆಮನ್ ಹಿಂಡ್ಕೊಂಡು ಅಥವಾ ತುಪ್ಪದಲ್ಲಿ ಅಥವಾ ಪೆಪ್ಪರ್ ಹಾಕ್ಕೊಂಡು ಅಥವಾ ಖಾರದ ಪುಡಿ ಹಾಕ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಇದನ್ನು ನಾನು ಮುಚ್ಚಳ ಮುಚ್ಚಿ 3 ವಿಜಲ್ ಕೂಗಿಸ್ಕೊತೀನಿ ಇದನ್ನು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಾರ್ನ್ದು ನಾನು 3 ಸಿಟಿ ಹೊಡೆಸಿ ತೊಗೊಂಡಿದ್ದೀನಿ. ಇವಾಗ ನಾನು 3 ಸಿಟಿ ಹೊಡೆಸಿದಂಥ ಕಾರ್ನ ಬೌಲ್ಗೆ ಹಾಕಿ ತೊಗೊಂಡಿದ್ದೀನಿ. ಇದಕ್ಕೆ ಮಕ್ಕಳಿಗೆ ಅಂದರೆ ಬರೀ ತುಪ್ಪ ಮತ್ತು ಲಿಂಬೆಹಣ್ಣು ಅಷ್ಟೇ ಹಾಕ್ಕೊಡ್ಬೋದು. ನಾನು ಇದಕ್ಕೆ ಉಪ್ಪು ಹಾಕಿ ಕುದಿಸಿದ್ದೀನಿ. ಸೊ ಮೇಲ್ಗಡೆ ಉಪ್ಪು ಹಾಕೋದೇನು ಬೇಕಾಗಿಲ್ಲ. ಸೊ ನೋಡಿ, ಇದಕ್ಕೆ ನಾನು ತುಪ್ಪನ ಹಾಕೋತಾ ಇದ್ದೀನಿ. ನಾನು ಇದನ್ನು ದೊಡ್ಡವ್ರಿಗೆ ಮಾಡ್ತಿರೋದ್ರಿಂದ ಸೊ ಎಲ್ಲದಕ್ಕೂ ನಾನು ಸ್ವಲ್ಪ ಖಾರನ ಹಾಕೋತಾ ಇದ್ದೀನಿ. ಸೊ ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪನೇ ಇದಕ್ಕೆ ಪೆಪ್ಪರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸನ್ನ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ಲೆಮನ್ ಜ್ಯೂಸ್ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಈ ರೀತಿಯಾಗಿ ಮಕ್ಕಳಿಗೆ, ದೊಡ್ಡವ್ರಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಸೊ ಮಾಡಿಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ ಹೇಗಿತ್ತು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.